ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಲೋಕರಕ್ಷಕನು ನಮ್ಮ ಪ್ರಿಯ ದೇವರು ಆಗಿರುವ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ಮತ್ತೊಂದು ದಿನ ದೇವರ ವಾಕ್ಯವನ್ನು ಕೇಳಲಿಕ್ಕೆ ಬಂದಿರುವಂಥ ನಿಮಗೂ, ನಿಮ್ಮ ಕುಟುಂಬಕ್ಕೂ, ನಿಮಗೆ ಸಂಬಂಧಪಟ್ಟವರೆಲ್ಲರಿಗೂ ಯೇಸು ಕ್ರಿಸ್ತನ ಕೃಪೆಯು ಸಮಾಧಾನ ಆಶೀರ್ವಾದವು ಉಂಟಾಗಲಿ. ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ದೇವರಿಗೆ ಸ್ತೋತ್ರ. ಪ್ರಿಯ ದೇವಜನವೇ, ನಾವು ಕೆಲವು ಆಫೀಸುಗಳಲ್ಲಿ, ಕೆಲವು ಕಂಪನಿಗಳಲ್ಲಿ, ಕೆಲವು ಕಡೆಗಳಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೇವೆ. ನಾವು ಕಷ್ಟಪಟ್ಟು ಕೆಲಸ ಮಾಡುವುದನ್ನು ನೋಡಿದ ಅಲ್ಲಿನ ಯಜಮಾನರು, ಮ್ಯಾನೇಜರ್ಗಳು, ಸೂಪರ್ವೈಸರ್ಗಳು ನಮ್ಮನ್ನು ಮೆಚ್ಚಿಕೊಳ್ತಾರೆ. ಆದರೆ ಕೆಲವು ಸಾರಿ ಕೆಲಸಕ್ಕಿಂತ ಮಾತಾಡುವವರನ್ನು ಮೆಚ್ಚಿಕೊಳ್ಳುತ್ತಾರೆ. ಹೇಗೋ ಮನುಷ್ಯರು ಇವತ್ತು ನಾವು ಮಾಡಿದ ಕೆಲಸವನ್ನು ಹೊಗಳ್ತಾರೆ, ನಾಳೆ ಅದೇ ಕೆಲಸವನ್ನು ತೆಗಳುತ್ತಾರೆ. ಯಥಾರ್ಥವಾಗಿ ನಿಜವಾಗಿ ಕಷ್ಟಪಟ್ಟು ನೀತಿ, ನ್ಯಾಯ, ಒಳ್ಳೆಯತನ, ತಗ್ಗಿಸಿಕೊಳ್ಳುವಿಕೆ, ತ್ಯಾಗಪೂರ್ವಕವಾಗಿರೋದನ್ನ ಖಂಡಿತವಾಗಿ ಯಾರೂ ಕೂಡ ಸನ್ಮಾನಿಸುವುದಿಲ್ಲ. ಆದರೆ ದೇವರು ಯಾವ ಮನುಷ್ಯರು ನೋಡದೇ ಇದ್ದರು ನಾನು ಗಮನಿಸುತ್ತೇನೆ ಎಂದು ಹೇಳುತ್ತಾ ಇದ್ದಾರೆ. ಹೌದು ಪ್ರಿಯ ದೇವಜನವೇ, ಬನ್ನಿ ಈ ದಿನದ ಮುಖ್ಯವಾದ ದೇವರ ವಾಕ್ಯವನ್ನ ನಾವು ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ 25ನೇ ಅಧ್ಯಾಯ 23ನೇ ವಚನ. ಅವನ ದಣಿಯು ಅವನಿಗೆ, ಭಲಾ ನಂಬಿಗಸ್ತನಾದ ಒಳ್ಳೆ ಆಳು ನೀನು, ಸ್ವಲ್ಪ ಕೆಲಸದಲ್ಲಿ ನಂಬಿಗಸ್ತನಾಗಿದ್ದಿ, ದೊಡ್ಡ ಕೆಲಸದಲ್ಲಿ ನಿನ್ನನ್ನು ಇಡುತ್ತೇನೆ, ನಿನ್ನ ದಣಿಯ ಸೌಭಾಗ್ಯದಲ್ಲಿ ಸೇರು ಎಂದು ಹೇಳಿದನು ಎಂದು ನಾವು ನೋಡುತ್ತಾ ಇದ್ದೇವೆ. ಇಲ್ಲಿ ನಾವು ನೋಡುವಾಗ ಲೌಕಿಕವಾಗಿ ಇರುವಂಥ ಒಂದು ದಣಿಯು ಅಲ್ಲಿ ಹೇಳುವಂಥ ಮಾತು, ಯಾವಾಗ ನಂಬಿಗಸ್ತಿಕೆಯಿಂದ ಕೆಲಸ ಮಾಡ್ತಾರೋ ಅವರನ್ನ ಯಜಮಾನನು ಅಪ್ರಿಷಿಯೇಟ್ ಮಾಡುವುದು, ಅಂದರೆ ಅವರನ್ನು ಹೊಗಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ನೋಡಿ, ಹೊಗಳುವುದು ತೆಗಳುವುದು ಎರಡು ವಿಧಾನಗಳು. ಬೇಗನೆ ಹೊಗಳ್ತಾರೆ, ಬೇಗನೆ ತೆಗಳ್ತಾರೆ. ಮನುಷ್ಯ ಯಾವಾಗ ಬದಲಾಗ್ತಾನೋ ಗೊತ್ತಾಗಲ್ಲ. ನಮ್ಮನ್ನು ಕೆಲವರು ಮೆಚ್ಕೊಳ್ತಾರೆ, ಅಷ್ಟೇ ಬೇಗನೆ ನಮ್ಮೊಟ್ಟಿಗೆ ಹಗೆಯನ್ನು ಮಾಡಿಕೊಳ್ಳುತ್ತಾರೆ. ನಿಜವಾಗಿಯೂ ಕೆಲವರು ತುಂಬ ಒಳ್ಳೆಯವರಾಗಿರ್ತಾರೆ, ಅಷ್ಟೇ ಬೇಗನೆ ನಮಗೆ ದೂರವಾಗಿ ಹೋಗ್ತಾರೆ. ಕಾರಣ ಏನು ಗೊತ್ತಾ? ಮನುಷ್ಯ ಸ್ವಭಾವ. ಪ್ರೀತಿ ಜನರೇ, ದೇವರು ನಮ್ಮನ್ನು ನಂಬಿಗಸ್ತಿಕೆಯನ್ನು ನೋಡುತ್ತಾನಂತೆ. ನಾವೆಷ್ಟು ನಂಬಿಗಸ್ತರಾಗಿದ್ದೇವೆ, ಯಾರು ನೋಡ್ತಾರೆ ಯಾರು ನೋಡಲ್ಲ ಅನ್ನುವ ಕೃತ್ಯ ಅಲ್ಲ.
ದೇವರು ಹೇಳುವಂಥ ಮಾತು, ನಾನು ಪ್ರತಿಯೊಬ್ಬೊಬ್ಬರನ್ನು ಗಮನಿಸುತ್ತೇನೆ, ಅವರಿಗೆ ತಕ್ಕ ಪ್ರತಿಫಲವನ್ನು ನಾನು ಕೊಡುತ್ತೇನೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಹೌದು, ಅವನವನ ಕೃತ್ಯಕ್ಕೆ ತಕ್ಕ ಪ್ರತಿಫಲವನ್ನು ದೇವರು ಕೊಡುತ್ತಾರಂತೆ. ಇವತ್ತು ನೀವು ನಂಬಿಗಸ್ತರಾಗಿರುವುದು, ಯಥಾರ್ಥವಾಗಿರುವುದು, ಒಳ್ಳೆಯರಾಗಿರುವುದು ಯಾರೂ ಗಮನಿಸದೆ ಹೋಗ್ಬೋದು. ಆದರೆ ದೇವರು ನಿಮ್ಮನ್ನು ಕುರಿತು, ನನ್ನನ್ನು ಕುರಿತು ಇದೇ ರೀತಿಯಾಗಿ ಬಲ ನಂಬಿಗಸ್ತನಾದ ನನ್ನ ಮಗನೇ, ನಂಬಿಗಸ್ತಳಾದ ನನ್ನ ಮಗಳೇ ಎಂದು ನಮ್ಮನ್ನು ಖಂಡಿತ ಹೊಗಳುತ್ತಾನೆ. ನಾನು ಕೆಲವು ಉದಾಹರಣೆಗಳನ್ನು ನಿಮ್ಮ ಹತ್ರ ತೋರಿಸಿಕೊಡ್ತೇನೆ, ಹೇಗೆ ಯೇಸುಸ್ವಾಮಿ ಕೆಲವರನ್ನು ಗಮನಿಸಿ ಅವರನ್ನು ಹೊಗಳಿದರು ಅನ್ನೋದು ನಮಗೆ ಗೊತ್ತಾಗ್ತದೆ. ಅದರ ಮೂಲಕವಾಗಿ ದೇವರು ಎಲ್ಲರನ್ನೂ ಗಮನಿಸ್ತಾ ಇರ್ತಾನೆ, ಪ್ರತಿಫಲವನ್ನು ಕೊಡುತ್ತಾನೆ ಎಂಬುದು ನಮಗೆ ಅರ್ಥವಾಗುತ್ತದೆ. ಸರಿನಾ? ಒಂದು ಉದಾಹರಣೆಯನ್ನು ನೋಡಿಕೊಳ್ಳೋಣ. ಮಾರ್ಕನು ಬರೆದ ಸುವಾರ್ತೆ ಅದರ 14ನೇ ಅಧ್ಯಾಯ 8 ಮತ್ತು 9ನೇ ವಚನ. ಈಕೆಯು ತನ್ನ ಕೈಲಾಗುವಷ್ಟು ಮಾಡಿದ್ದಾಳೆ, ಈಕೆಯು ಮುಂದಾಗಿ ನನ್ನ ಉತ್ತರ ಕ್ರಿಯೆಗೋಸ್ಕರ ನನ್ನ ದೇಹಕ್ಕೆ ಈ ತೈಲವನ್ನು ಹಚ್ಚಿದ್ದಾಳೆ. ಸುವಾರ್ತೆಯು ಸರ್ವಲೋಕದಲ್ಲಿ ಎಲ್ಲೆಲ್ಲಿ ಸಾರಲಾಗುವುದು ಅಲ್ಲಲ್ಲಿ ಈಕೆ ಮಾಡಿದ್ದನ್ನೂ ಸಹ ಈಕೆಯ ನೆನಪಿಗಾಗಿ ಹೇಳುವರೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಅಂದನು. ನನ್ನ ಪ್ರಿಯ ದೇವಜನವೇ, ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ಆಕೆ ಏನು ಒಂದು ಸುಗಂಧ ತೈಲವನ್ನು ತಂದು ಆತನಿಗೆ ಉಯ್ಯುತ್ತಾಳು. ಇದನ್ನು ಯೇಸು ಸ್ವಾಮಿ ಅಲ್ಲಿರುವಂಥವರಿಗೆ ಸಾಕ್ಷಿಯಾಗಿ ಹೇಳುತ್ತಾ ಇದ್ದಾಳೆ. ಈಕೆಯು ಮಾಡಿದಂಥ ಕೃತ್ಯವು ಬಹು ದೊಡ್ಡದಾಗಿದೆ ಎಂದು ಆಕೆಯ ಕೃತ್ಯವನ್ನು ಯೇಸು ಸ್ವಾಮಿ ಹೊಗಳುತ್ತಾ ಇದ್ದಾರೆ. ಅಲ್ಲಿರುವಂಥ ಜನರಲ್ಲಿ ಅನೇಕ ಭಿನ್ನಾಭಿಪ್ರಾಯಗಳು, ಅಭಿಪ್ರಾಯಗಳು ಬರುತ್ತವೆ. ಅಯ್ಯೋ, ಇದನ್ನು ಮಾರಿ ಬಡವರಿಗೆ ಕೊಡ್ಬೋದಾಗಿತ್ತಲ್ವಾ ಅಂತ ಕೆಲವರು, ಇನ್ನು ಕೆಲವರು ಅಯ್ಯೋ ಸುಮ್ಮನೆ ವೇಸ್ಟ್ ಆಗೋಯ್ತಲ್ವಾ ಅಂತ ಕೆಲವರು, ಇನ್ನು ಕೆಲವರು ಇದು ಎಲ್ಲಿಂದ ಬಂತೋ ಹೇಗೆ ಬಂತೋ ಅಂತ ಇನ್ನು ಕೆಲವರು ವಿಧ ವಿಧವಾಗಿ ದೂಷಣೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ನಿಮ್ಮ ಮನುಷ್ಯರು ಹಾಗೇನೆ, ನಾವು ಏನೇ ಮಾಡಲಿ ನಮ್ಮ ಕಾರ್ಯಗಳಲ್ಲಿ ತಪ್ಪನ್ನು ಕಂಡುಹಿಡಿಯುವುದು ಅವರ ಸ್ವಭಾವ ಅಲ್ವಾ? ನೀವೇನೇ ಮಾಡ್ರಿ, ಒಬ್ಬ ವ್ಯಕ್ತಿ ಇಷ್ಟವಾದರೆ ಆ ವ್ಯಕ್ತಿ ಏನೇ ಮಾಡಿದರೂ ಇಷ್ಟವಾಗ್ತದೆ. ಒಂದು ವೇಳೆ ಇಷ್ಟ ಆಗಲಿಲ್ಲ ಅಂದರೆ ಏನೇ ಮಾಡಿದರೂ ಏನೇ ಮಾತಾಡಿದರೂ ಅದು ತಪ್ಪಾಗಿ ಕಾಣಿಸ್ತದೆ, ಕೆಟ್ಟದಾಗಿ ಕಾಣಿಸ್ತದೆ. ಈಗ ಆಕೆಯ ಕುರಿತಾಗಿ ಇವರಲ್ಲಿ ಒಂದು ಅಭಿಪ್ರಾಯ ಇದೆ, ಈಕೆ ಕೆಟ್ಟವಳು, ಈಕೆ ಪಾಪಿಷ್ಟಳು ಎನ್ನುವಂಥ ಒಂದು ದುರಾಭಿಪ್ರಾಯ ಇದೆ. ಇವತ್ತು ಸಮಾಜದಲ್ಲಿ ನಮ್ಮ ಕುರಿತಾಗಿ ಕೂಡ ಒಂದು ಮುದ್ರೆಯನ್ನು ಹಾಕಿರ್ತಾರೆ, ಈಕೆ ಇಂಥವಳು, ಇವನು ಇಂಥವನು, ಯಾಕೆ ಮಾಡಿದ್ದಾರೋ ಮಾಡಲಿಲ್ಲವೋ, ಆದರೆ ಮನಸ್ಸುಗಳ ಒಳಗಡೆ ಇಟ್ಕೊಂಡಿರ್ತಾರೆ.
ಅವ್ರು ಹೇಳಲ್ಲ ಆಚೆಗೆ, ಆದರೆ ಮನಸ್ಸೊಳಗಡೆ ಇಟ್ಕೊಂಡು ಯಾರೋ ಹೇಳಿದ ಮಾತನ್ನು ಮನಸ್ಸಲ್ಲಿ ಇಟ್ಕೊಂಡು, ಓ ಇವಳು ಈಕೆನಾ, ಹೀಗೆ ಈಕೆನಾ, ಈ ಥರನ ಈತನು, ಈಕೆ ಈ ಥರನ ಅಂತ ಹೇಳಿ ಮನಸ್ಸಲ್ಲೇ ಅಂದುಕೊಳ್ಳುತ್ತಾ ಇರ್ತಾರೆ. ಯಾವಾಗ ಈಕೆಯ ಕುರಿತಾಗಿ ಒಂದು ಕೆಟ್ಟ ಅಭಿಪ್ರಾಯ ಅವರ ಹೃದಯದಲ್ಲಿ ಇದೆಯೋ ಅವರೆಲ್ಲರೂ ಏನು ಮಾಡ್ತಾ ಇದ್ದಾರೆ, ಆಕೆಗೆ ವಿರೋಧವಾಗಿ ಮಾತಾಡ್ತಾ ಇದ್ದಾರೆ. ನೋಡಿ ನನ್ನ ಪ್ರಿಯ ದೇವಜನವೇ, ಲೋಕವು ನಮ್ಮನ್ನು ಒಂದು ಅಣೆಪಟ್ಟನ್ನು ಕಟ್ಟಿ ನಾವು ಕೆಟ್ಟವರೆಂದು ತೀರ್ಮಾನ ಮಾಡಿದಾಗಲೂ ಕೂಡ ನಾವೆಂಥವರು, ನಮ್ಮ ಮನಸ್ಸೆಂಥದ್ದು, ನಾವು ಮಾಡುವುದೆಂಥದ್ದು ಎಂದು ದೇವರು ಗಮನಿಸುವಂಥವರಾಗಿದ್ದಾರೆ. ನಿಜಾನೇ, ನಾವೆಲ್ಲರೂ ಪಾಪಿಗಳೇ, ಯಾರು ಕೂಡ ಈ ಲೋಕದಲ್ಲಿ ಒಳ್ಳೆಯವರಿಲ್ಲ. ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದೇವೆ. ಕೆಲವು ಸಾರಿ ಹಳೇ ಕಾಲದಲ್ಲಿ, ಹಳೆಯ ದಿನಗಳಲ್ಲಿ ಮಾಡಿದಂಥ ಕೃತ್ಯಗಳನ್ನು ಕೂಡ ಬಿಡದೆ ಅವುಗಳನ್ನು ನಮ್ಮ ಮೇಲೆ ಹೊರಿಸ್ತಾ ಇರ್ತಾರೆ. ಈ ಥರ ಮಾಡಿದಾನೆ ಈತನು, ಈಕೆ ಈ ಥರ ಮಾಡಿದ್ದಾಳೆ ಅಂತ ಪದೇ ಪದೇ ಅದನ್ನೇ ದನ್ನೇ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತಾರೆ. ದೇವರು ಒಂದು ಸಾರಿ ನಮ್ಮ ಪಾಪಗಳನ್ನು ಕ್ಷಮಿಸುವುದಾದರೆ ಆತನು ಮರೆತು ಹೋಗ್ತಾನೆ, ಆತನು ಮತ್ತೆ ಅದನ್ನು ನೆನಪಿಗೆ ತಂದುಕೊಳ್ಳುವುದಿಲ್ಲ. ಆದರೆ ಮನುಷ್ಯರು ಹೇಗೆ ಗೊತ್ತಾ, ಆಯ್ತು ಬಿಡಪ್ಪ ಕ್ಷಮಿಸಿದ್ದೀನಿ, ಆಯ್ತು ಬಿಡು ಮರ್ತು ಬಿಟ್ಟಿದ್ದೀನಿ ಅಂತ ಅಂತಾರೆ. ಕೆಲವು ದಿನಗಳಾದ ಮೇಲೆ ಜಗಳ ಮಾಡಿದರು ಅಂತ ತಿಳ್ಕೊಳ್ಳಿ, ಇದರೊಟ್ಟಿಗೆ ಸೇರಿ ಇನ್ನೂ ಹಳೆಯ ಕಾರ್ಯಗಳನ್ನೆಲ್ಲ ಅವರು ಹಿಂತಿರುಗಿಸಿ ಮಾತಾಡ್ತಾರೆ. ಹಳೆ ಮುಗಿದೋಯ್ತು ಅನ್ನುವುದಿಲ್ಲ, ಅದನ್ನೇ ಮತ್ತೆ ಏನು ಮಾಡ್ತಾರೆ, ನೆನಪಿಸಿಕೊಂಡು ನೆನಪಿಸಿಕೊಂಡು ನಮ್ಮ ಮೇಲೆ ದೂಷಣೆಗಳನ್ನು ಹೊರಿಸುವಂಥವರಾಗಿದ್ದಾರೆ. ದೇವರು ಆ ರೀತಿಯಾಗಿ ಅಲ್ಲ ಪ್ರಿಯ ದೇವಜನವೇ. ಇವತ್ತು ನಿಮ್ಮನ್ನು ಕೇಳಿದರೆ, ನನ್ನನ್ನು ಕೇಳಿದರೆ, ನಾವೆಷ್ಟೋ ಒಳ್ಳೆಯದನ್ನು ಮಾಡಬೇಕೆಂದು, ಒಳ್ಳೆಯವರಾಗಿ ಜೀವಿಸಬೇಕೆಂದು ಪ್ರಯತ್ನ ಪಟ್ಟರೂ ಕೂಡ ನಾವು ಒಳ್ಳೆಯವರಾಗಿರೋಕ್ಕೆ ಬಿಡಲ್ಲ, ನಾವು ಒಳ್ಳೆಯವರಾಗಿ ಜೀವಿಸಲಿಕ್ಕೆ ಬಿಡಲ್ಲ. ಪರಿಸ್ಥಿತಿಗಳು, ಜನರು ನಿಂದೆಗಳನ್ನು ಹಾಕಿ ಯಾವಾಗಲೂ ಯೌವನ ಪ್ರಾಯದಲ್ಲಿ ನೀವು ಮಾಡಿರೋದನ್ನು ಕೂಡ ಮುಪ್ಪಿನ ತನಕ ಅದನ್ನು ಎತ್ತಾಕ್ತಾ ಇರ್ತಾರೆ. ಆಕೆನ ಹಿಂಗೆ ಮಾಡಿದವಳು, ಆತನ ಹಿಂಗೆ ಮಾಡಿದವನು, ನಿಮಗೆ ಗೊತ್ತಿಲ್ವ ಅವ್ರ ಕುರಿತಾಗಿ ಅಂತ ಹಿಂತಿರುಗಬಾರ್ದು. ಒಳ್ಳೆಯದರ ಕುರಿತಾಗಿ ಮಾತಾಡಲ್ಲ, ಕೆಟ್ಟದರ ಕುರಿತಾಗಿ. ಅದಕ್ಕೆ ಕೆಲವರು ಹೇಳ್ತಾರೆ, ಕೆಟ್ಟದ್ದು ಬೇಗ ಚಲಾವಣೆ ಮಾಡ್ಕೊಂಬಂದ್ಬಿಡ್ತದಂತೆ, ಆದರೆ ಒಳ್ಳೆಯತನ ನಾಚಿಕೆ ಪಡುತ್ತಂತೆ. ನಾಚಿಕೆ ಪಟ್ಟು ಎಲ್ಲಿ ಸುತ್ತಾಡೋಕೆ ಹೋಗಲ್ಲ, ಆದರೆ ಈ ಕೆಟ್ಟದ್ದು ಊರೆಲ್ಲ ಸುತ್ಕೊಂಬಂದ್ಬಿಡುತ್ತಂತೆ. ನನ್ನ ಪ್ರಿಯ ದೇವಜನವೇ, ಇವತ್ತು ನಾವು ನೀವು ಏನೇ ಕಷ್ಟಪಡ್ತಾ ಇದ್ರು, ತಂದೆ ತಾಯಿಗಳಾಗಿ, ಕುಟುಂಬಸ್ಥರಾಗಿ, ಒಂದು ಆಫೀಸಲ್ಲಿ, ಒಂದು ಫ್ಯಾಕ್ಟ್ರಿಯಲ್ಲಿ, ಒಂದು ಹಾಸ್ಪಿಟ್ಲಲ್ಲಿ ನೀವು ಎಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀರೋ, ನಿಮ್ಮ ನಿಯತ್ತು, ಯಥಾರ್ಥತೆ, ಒಳ್ಳೆಯತನ ದೇವರು ಗಮನಿಸ್ತಾನೆ. ದೇವರು ಒಳ್ಳೆಯದನ್ನು ಗಮನಿಸ್ತಾನೆ. ಅದಕ್ಕೆ ತಕ್ಕ ಪ್ರತಿಫಲವನ್ನು ಕೂಡ ದೇವರು ಖಂಡಿತವಾಗಿ ಕೊಡುವಂಥವನು ಆಗಿದ್ದಾನೆ. ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಮಾರ್ಕನು ಬರೆದ ಸುವಾರ್ತೆಯಲ್ಲೇ 12ನೇ ಅಧ್ಯಾಯ 41ರಿಂದ 44, ಯೇಸು ಬೊಕ್ಕಸದ ಮನೆಗೆ ಎದುರಾಗಿ ಕೂತುಕೊಂಡು ಜನರು ಬೊಕ್ಕಸದಲ್ಲಿ ಹಣ ಹಾಕುವುದನ್ನು ನೋಡುತ್ತಿದ್ದನು. ಅನೇಕ ಮಂದಿ ಐಶ್ವರ್ಯವಂತರು ಬಹಳ ಬಹಳ ಹಾಕುತ್ತಿರಲು ಒಬ್ಬ ಬಡ ವಿಧವೆಯು ಬಂದು 2 ಕಾಸು ಅಂದರೆ ಒಂದು ದುಗ್ಗಾಣಿ ಹಾಕಿದಳು. ಆಗ ಆತನು ತನ್ನ ಶಿಷ್ಯರನ್ನು ಹತ್ತಿರಕ್ಕೆ ಕರೆದು, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಬೊಕ್ಕಸದಲ್ಲಿ ಹಾಕಿದವರೆಲ್ಲರಲ್ಲಿ ಈ ಬಡ ವಿಧವೆ ಹೆಚ್ಚು ಹಾಕಿದ್ದಾಳೆ. ಹೇಗೆಂದರೆ ಎಲ್ಲರೂ ತಮಗೆ ಸಾಕಾಗಿ ಮಿಕ್ಕಿದ್ದರಲ್ಲಿ ಹಾಕಿದರು, ಈಕೆಯೋ ತನ್ನ ಬಡತನದಲ್ಲಿಯೂ ತನಗಿದ್ದದ್ದನ್ನೆಲ್ಲ ಹಾಕಿದಳು, ತನ್ನ ಜೀವವನ್ನೇ ಕೊಟ್ಟು ಬಿಟ್ಟಳು ಅಂದನು. ಆಮೇನ್. ನನ್ನ ಪ್ರಿಯ ದೇವಜನವೇ, ನೋಡಿದ್ರ ಯೇಸು ಸ್ವಾಮಿ ಆ ಬಡ ವಿಧವೆಯ ಬಗ್ಗೆ ಗಮನಿಸಿ ಹೇಳ್ತಾ ಇದ್ದಾರೆ. ಎಷ್ಟೋ ಜನ ಕಾಣಿಕೆಗಳನ್ನು ಹಾಕಿ ಹೋದರು. ಆದರೆ ಯೇಸು ಸ್ವಾಮಿ ಈಕೆಯ ಕಾಣಿಕೆಯನ್ನ ಗಮನಿಸಿದನು. ಏನೆಲ್ಲ ಗಮನಿಸಿದನು? ಯೇಸು ಸ್ವಾಮಿ ಅನೇಕ ಮಂದಿ ಐಶ್ವರ್ಯವಂತರು ಬಹಳ ಬಹಳ ಹಾಕೋದನ್ನು ನೋಡಿದನು. ಬಡ ವಿಧವೆ ಬರೋದನ್ನು ನೋಡಿದನು. ಹಾಕಿದ 2 ಕಾಸು ಅಂದರೆ ಒಂದು ದುಗ್ಗಾಣಿಯನ್ನು ಕೂಡ ಗಮನಿಸಿದನು. ಶಿಷ್ಯರನ್ನು ಕರೆದನು, ಅವರಿಗೆ ಸಾಕ್ಷಿಯನ್ನು ಕೊಟ್ಟನು. ಬಡ ವಿಧವೆ ಎಲ್ಲರಿಗಿಂತ ಹೆಚ್ಚಾಗಿ ಹಾಕಿದಳು. ನೋಡಿ, ಮನುಷ್ಯರ ಕ್ಯಾಲ್ಕುಲೇಷನ್ನು, ಮನುಷ್ಯರ ದೃಷ್ಟಿ ಬೇರೆ, ದೇವರ ದೃಷ್ಟಿ ಬೇರೆ. ಮನುಷ್ಯರಿಗೆ ಹಣ ಬೇಕು, ಮನುಷ್ಯರಿಗೆ ಹೆಚ್ಚು ಕಾಣಿಕೆಗಳು ಕೊಡೋರು ಬೇಕು, ಹೆಚ್ಚು ಸಹಾಯ ಮಾಡೋರು ಬೇಕು, ಹೌದಲ್ವಾ? ತೋರ್ಪಡಿಕೆಯ ಜನ ಬೇಕು. ಕ್ರಿಸ್ಮಸ್ ಟೈಮಲ್ಲಿ ಕಾಣಿಸ್ಕೊಳ್ತಾರೆ ಅಲ್ವಾ, ಹೊಸ ವರ್ಷದ ಹತ್ರ ಕಾಣಿಸ್ಕೊಳ್ತಾರೆ, ಆಮೇಲೆ ಕಾಣಿಸ್ಕೊಳಲ್ಲ. ಆದರೂ ವ್ಯಕ್ತಿಗಳು ದೊಡ್ಡವರು, ಮರ್ಯಾದಸ್ಥರು. ನಾನು ಅವ್ರನ್ನ ದೂಷಣೆ ಮಾಡ್ತಾ ಇಲ್ಲ. ಆದರೆ ಕೆಲವರು ಭಾನುವಾರ ಮಾತ್ರ ಕಾಣಿಸ್ಕೊಳ್ತಾರೆ, ಕ್ರಿಸ್ಮಸ್ಗೆ ಮಾತ್ರ ಕಾಣಿಸ್ಕೊಳ್ತಾರೆ, ಅವರೇ ಉತ್ತಮರು ಅನ್ಸ್ಕೊಳ್ತಾರೆ. ಆದರೆ ಪ್ರತಿದಿನದ ಕ್ರೈಸ್ತರು ನಾವಾಗಿರಬೇಕು. ಅದನ್ನು ದೇವರ ವಾಕ್ಯ ಹೇಳ್ತಾ ಇರುವಂಥದ್ದು. ನಿಮ್ಮ ಕುರಿತಾಗಿ ನನ್ನ ಕುರಿತಾಗಿ ದೇವರು ಹೇಳುವಂಥ ಮಾತು. ನೀವು ನಾನು ಯಾರೋ ನೋಡ್ತಾ ಇದ್ದಾರೆ, ಅದಕ್ಕೋಸ್ಕರ ನಾನು ಕಾಣಿಕೆ ಹಾಕಬೇಕು, ಅದಕ್ಕೋಸ್ಕರ ನಾನು ಈ ಕೆಲಸ ಮಾಡಬೇಕು ಅನ್ನುವುದರ ಬಿಟ್ಟು ನಾವೇನು ಮಾಡಬೇಕಂತೆ ದೇವರ ವಾಕ್ಯ ಹೇಳುತ್ತದೆ. ದೇವರು ಹೇಳ್ತಾ ಇದ್ದಾನೆ, ನಿಮ್ಮ ನನ್ನ ನಂಬಿಗಸ್ತಿಕೆಯನ್ನು ನೋಡ್ತಾ ಇದ್ದಾನೆ. ನನ್ನ ಪ್ರೀತಿಯ ದೇವಜನವೇ, ಇವತ್ತು ನಿಮ್ಮನ್ನು ನನ್ನನ್ನು ದೇವರು ಗಮನಿಸ್ತಾ ಇದ್ದಾನೆ. ಏನೇನು ನಾವು ಮಾಡ್ತಾ ಇದ್ದೀವೋ ದೇವರು ನೋಡ್ತಾನೆ. ಯಾಕೆ ದೇವರು ನಮ್ಮ ಕುರಿತಾಗಿ ಮಾತನಾಡ್ತಾರೆ? ಯಾಕೆಂದರೆ ದೇವರ ವಾಕ್ಯ ಹೇಳುತ್ತದೆ, ಮೊದಲ ಕೊರಿಂಥ 10ನೇ ಅಧ್ಯಾಯ 13ನೇ ವಚನ, ದೇವರು ನಂಬಿಗಸ್ತನು, ದೇವರು ನಂಬಿಗಸ್ತನು, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆ ನಿಮಗೆ ಬರಗೊಡಿಸದೆ, ಅದು ಬೇರೆ ವಿಷಯ. ಆದರೆ ದೇವರು ನಂಬಿಗಸ್ತನು ಎನ್ನುವಂಥದ್ದನ್ನು ನಾವು ನೋಡುತ್ತಾ ಇದ್ದೇವೆ. ನಾವು ಮಾಡುವ ಪ್ರತಿ ಕೃತ್ಯವನ್ನು ಆತನು ಗಮನಿಸ್ತಾನೆ, ಪ್ರತಿ ಕೃತ್ಯವನ್ನು ಗಮನಿಸ್ತಾನೆ. ಕೊಡಬೇಕಾದಂಥ ಪ್ರತಿಫಲವನ್ನು ದೇವರು ಖಂಡಿತವಾಗಿ ನಮಗೆ ಕೊಡುತ್ತಾನೆ ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರೀತಿ ದೇವಜನವೇ, ಇವತ್ತು ದೇವರು ಹೇಳುವಂಥ ಮಾತೇನೆಂದರೆ, ನೀನೊಂದು ದಾಸಿಯಾಗಿದ್ದರು, ಕೆಲಸದವಳಾಗಿದ್ದರು, ನೀನೊಂದು ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ರು, ಬೇರೊಬ್ಬರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ರು, ನಿನಗೆ ನಮಗೆ ದೇವರು ಪ್ರತಿಫಲವನ್ನು ಕೊಡುತ್ತಾ ಇದ್ದಾನೆ. ಆದಿಕಾಂಡ ಗ್ರಂಥ 30ನೇ ಅಧ್ಯಾಯ 18ನೇ ವಾಕ್ಯದಲ್ಲಿ, ನಾನು ನನ್ನ ದಾಸಿಯನ್ನು ನನ್ನ ಗಂಡನ ವಶಕ್ಕೆ ಒಪ್ಪಿಸಿದ್ದರಿಂದ ದೇವರು ನನಗೆ ಪ್ರತಿಫಲವನ್ನು ಕೊಟ್ಟಿದ್ದಾನೆಂದು ಹೇಳಿ ಅದಕ್ಕೆ ಈಸಾಕಾರೆಂದು ಹೆಸರಿಟ್ಟಳು ಎಂದು ನಾವು ನೋಡುತ್ತಾ ಇದ್ದೇವೆ. ಹೌದು ಪ್ರಿಯ ದೇವಜನವೇ, ಒಂದು ದಾಸಿಯ ಮೇಲೆ ಕನಿಕರವನ್ನು ತೋರಿಸಿದರೂ ಕೂಡ ಅದಕ್ಕೆ ಬರಬೇಕಾದ ಪ್ರತಿಫಲವನ್ನು ದೇವರು ಕೊಡುತ್ತಾನೆ. ಇವತ್ತು ನೀವಿರುವ ಸ್ಥಿತಿಯಲ್ಲಿ ದಯಮಾಡಿ ಒಂದು ಸಭೆಯಲ್ಲಿ ಕೂತ್ಕೊಳ್ತಾ ಇದ್ದೀರಾ, ಸೇವೆಯಲ್ಲಿ ಭಾಗವಹಿಸ್ತಾ ಇದ್ದೀರಾ, ದೇವರು ನಿಮಗೆ ಬರಬೇಕಾದ ಪ್ರತಿಫಲವನ್ನು ಕೊಟ್ಟೇ ಕೊಡುತ್ತಾನೆ. ಪ್ರಕಟಣೆಯ ಗ್ರಂಥದಲ್ಲಿ ಹೇಳುವಂಥ ಮಾತು 22ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ, ಇಗೋ ಬೇಗ ಬರುತ್ತೇನೆ, ನಾನು ಪ್ರತಿಯೊಬ್ಬನಿಗೂ ಅವನವನ ನಡತೆಯ ಪ್ರಕಾರ ಕೊಡತಕ್ಕ ಪ್ರತಿಫಲವು ನನ್ನ ಕೈಯಲ್ಲಿ ಅದೇ ಎಂದು ಹೇಳುತ್ತಾ ಇದ್ದಾನೆ. ನನ್ನ ಪ್ರಿಯ ದೇವಜನವೇ, ಇವತ್ತು ನೀವು ನಾನು ಈಗ ನಮಗೆ ಪ್ರತಿಫಲ ಬರದೇ ಹೋಗ್ಬೋದು, ಆದರೆ ಮುಂದಿನ ದಿನಗಳಲ್ಲಿ ನಮಗೆ ಪ್ರತಿಫಲ ಸಿಗುತ್ತದೆ ಎಂಬುದನ್ನು ನಾವು ಅರಿತುಕೊಳ್ಳಬೇಕು. ಅನೇಕರೇನೆಂದರೆ Short ಟರ್ಮ್ ಇನ್ವೆಸ್ಟ್ಮೆಂಟ್ ಅಂದರೆ ಬೇಗನೆ ರಿಟರ್ನ್ಸ್ ಬಂದ್ಬಿಡಬೇಕು, ಲಾಂಗ್ ಟರ್ಮ್ ಯಾರಿಗೂ ಬೇಡ. ಅಂದರೆ ಯಾವತ್ತೋ ಬರ್ತದೆ, ಪರಲೋಕದಲ್ಲಿ ನಮಗೆ ಬರ್ತದೆ, ಇಲ್ಲವೇ ಕಷ್ಟ ಕಾಲದಲ್ಲಿ ನಮಗೆ ಬರ್ತದೆ, ಮುಂದೊಂದು ದಿನ ಬರುತ್ತದೆ ಅಂದರೆ ಯಾರೂ ಅದನ್ನು ಒಪ್ಪಿಕೊಳ್ಳಲ್ಲ. ಇವತ್ತು ಬರ್ತದ, ಈಗ ಬರ್ತದ ಅಂತ ಹೇಳ್ತಾರೆ ನೋಡಿ. ಅದಕ್ಕೆ ಮೋಶೆ ಭಕ್ತನು ಆತನ ಕುರಿತಾಗಿ ಇಬ್ರಿಯ ಪತ್ರಿಕೆಯಲ್ಲಿ ನಾವು ನೋಡುತ್ತೇವೆ, 11ನೇ ಅಧ್ಯಾಯ 26ನೇ ವಚನದಲ್ಲಿ, ಐಗುಪ್ತ ದೇಶದ ಸರ್ವೈಶ್ವರ್ಯಕ್ಕಿಂತಲೂ ಕ್ರಿಸ್ತನ ನಿಮಿತ್ತವಾಗಿ ಉಂಟಾಗುವ ನಿಂದೆಯೇ ಶ್ರೇಷ್ಠ ಭಾಗ್ಯವೆಂದೆಣಿಸಿಕೊಂಡನು, ಯಾಕೆಂದರೆ ಬರುವ ಪ್ರತಿಫಲದ ಮೇಲೆ ಕಣ್ಣಿಟ್ಟಿದ್ದನು. ಬರುವ ಪ್ರತಿಫಲದ ಮೇಲೆ ನಾವು ಕಣ್ಣಿಡಬೇಕು, ಈಗ ಮಾತ್ರ ಅಲ್ಲ. ಯಾಕೆಂದರೆ ಪ್ರತಿಫಲ ಕೊಡುವವನು ದೇವರು, ಗಮನಿಸುವವನು ದೇವರು. ಅದಕ್ಕೆ ಮೊದಲ ವಾಕ್ಯದಲ್ಲಿ ನಾವು ಓದಿದ್ದು, ಬಲ ನಂಬಿಗಸ್ತನಾದ ನನ್ನ ಆಳೆ, ಅಂತ ಹೇಳುವಾಗ ಅವ್ರನ್ನ ಅಪ್ರಿಷಿಯೇಟ್ ಮಾಡೋದು, ಅವ್ರನ್ನ ಹೊಗಳುವುದನ್ನು ನಾವು ಮಾಡ್ತಾ ಇರೋದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರಿಯಜನವೇ, ಅದಕ್ಕೆ ಇಬ್ರಿಯ 11:6 ಆದರೆ ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ ಮತ್ತು ತನ್ನನ್ನು ಹುಡುಕುವವನಿಗೆ ಪ್ರತಿಫಲವನ್ನು ಕೊಡುತ್ತಾನೆ ಎಂದು ನಂಬುವುದು ಅವಶ್ಯ ಎಂದು ಹೇಳುತ್ತಾ ಇದೆ. ಪ್ರತಿಫಲವನ್ನು ಕೊಡುತ್ತಾನೆಂದು ನಂಬುವುದು ಅವಶ್ಯವಾದ ಕೆಲಸವಾಗಿದೆ. ಇವತ್ತು ನನ್ನ ಪ್ರಿಯ ದೇವಜನವೇ, ಅನೇಕರೇನು ಮಾಡ್ತಾರೆ ಅಂದರೆ ಪ್ರಾರಂಭ ಮಾಡ್ತಾರೆ ಭಕ್ತಿಯಿಂದಿರೋದಕ್ಕೂ, ಪ್ರಾರ್ಥನಾಪರರಾಗಿರುವುದಕ್ಕೂ, ದೇವರಿಗೆ ಮೆಚ್ಚುಗೆಯಾಗಿರಲಿಕ್ಕೂ ಪ್ರಯತ್ನ ಪಡುತ್ತಾರೆ. ಆದರೆ ದಿನ ಕಳೆದಂತೆ ಅದನ್ನು ಬಿಟ್ಟು ಬಿಡುತ್ತಾರೆ. ಕಾರಣ ಏನು ಗೊತ್ತಾ? ಅಯ್ಯೋ ಬಿಡಪ್ಪ, ಇಷ್ಟು ದಿನ ನಂಬಿಕೊಂಡೆ, ಇಷ್ಟು ದಿನ ಪ್ರಾರ್ಥನೆ ಮಾಡಿಕೊಂಡೆ, ಇಷ್ಟು ದಿನ ಒಳ್ಳೆಯವಳಾಗಿದ್ದೆ ನಾನು, ನನಗೇನು ಪ್ರಯೋಜನ ಆಗಲಿಲ್ಲ, ಆದ್ದರಿಂದ ನಾನು ಬಿಟ್ಟುಬಿಡ್ತೀನಿ ಅಂತ ಬಿಟ್ಟು ಬಿಡ್ತಾರೆ. ಆದರೆ ದೇವ್ರ ವಾಕ್ಯ ಏನು ಹೇಳುತ್ತೆ ಗೊತ್ತಾ? ಗಮನಿಸಿರಿ, ಇಬ್ರಿಯ 10:35 ಹಾಗಾದರೆ ನಿಮ್ಮ ಧೈರ್ಯವನ್ನು ಬಿಟ್ಟು ಬಿಡಬೇಡಿರಿ, ಅದಕ್ಕೆ ಮಹಾ ಪ್ರತಿಫಲ ಉಂಟು ಎಂದು ಹೇಳುತ್ತಾ ಇದೆ. ಪ್ರಿಯ ದೇವಜನವೇ, ದೇವರು ಅವರವರ ಕೆಲಸಕ್ಕೆ ತಕ್ಕಂತೆ ಪ್ರತಿಫಲ ಕೊಡಲಿಕ್ಕೆ ಶಕ್ತನಾದ ದೇವರಾಗಿದ್ದಾನೆ. ಇವತ್ತು ನೋಡಿ, ಮೋಶೆಗಾಗಿರಬಹುದು, ಹನ್ನಳಿಗಾಗಿರಬಹುದು, ಇಲ್ಲವೇ ನಾವು ನೋಡುವಾಗ ಮಗ್ದಲದ ಮರಿಯಳಿಗಾಗಿರಬಹುದು, ಇಲ್ಲವೇ ಆ ಒಂದು ಬಡ ವಿಧವೆ ತಂದ ಕಾಣಿಕೆ ಹಾಕುವುದು ವಿಷಯ ಆಗಿರ್ಬೋದು. ನಾವು ಕಾಣಿಕೆ ಹಾಕುವುದು, ಕೆಲಸ ಮಾಡುವುದು, ನಂಬಿಗಸ್ತಿಕೆ ಆಗಿರುವುದು, ಒಪ್ಪಿಸಿಕೊಟ್ಟ ಕೆಲಸವನ್ನು ನಿಯತ್ತಿನಿಂದ ಮಾಡುವಂಥದ್ದು. ಯೋಸೇಫನು ಪೋಟಿಫರನ ಮನೆಯಲ್ಲಿದ್ದ. ಯೋಸೇಫನು ಪೋಟಿಫರನು ಎಲ್ಲವನ್ನ ನೋಡ್ತೇವೆ, ಎಲ್ಲವನ್ನ ಅವನ ಅಧೀನಕ್ಕೆ ಕೊಟ್ಟುಬಿಟ್ಟಿದ್ದ. ಅವನೇ ಯಜಮಾನ. ಅವನ ಮನೆಯನ್ನು ಬಿಟ್ಟರೆ ಮಿಕ್ಕಿದ್ದೆಲ್ಲದಕ್ಕೂ ಅವನೇ ಯಜಮಾನ. ಅಂದರೆ ಅಷ್ಟೊಂದು ನಂಬಿಗಸ್ತಿಕೆ ಆಗಿದ್ದ, ಅಷ್ಟೊಂದು ನಂಬಿಗಸ್ತಿಯಾಗಿದ್ದ. ಆದರೂ ಅವನಿಗೆ ವಿರೋಧವಾದ ಕೃತ್ಯಗಳು ಬಂದವು. ಆದರೆ ದೇವಜನವೇ, ಅವನು ಎಲ್ಲಿಯೂ ಮೋಸ ಮಾಡಲಿಲ್ಲ. ಆಸ್ತಿಯ ವಿಷಯದಲ್ಲಾಗಿರ್ಬೋದು, ಅವರ ಮನೆಯ ಪೋಟಿಫರ್ನ ಹೆಂಡತಿಯ ವಿಷಯ ಆಗಿರ್ಬೋದು, ನಂಬಿಕೆ ದ್ರೋಹ ಮಾಡಲಿಲ್ಲ. ದೇವರು ನನ್ನನ್ನು ಗಮನಿಸುತ್ತಿದ್ದಾನೆ, ನಾನು ನಿಯತ್ತಿನಿಂದಿರಬೇಕು ಅಂತ ನಿಯತ್ತಿನಿಂದಿದ್ದ. ನಾವು ಒಂದು ವೇಳೆ ಎಲ್ಲೇ ಇದ್ದರೂ ಅಲ್ಲಿ ನಂಬಿಗಸ್ತಿಕೆ, ನಿಯತ್ತಿಗೆ ಇರಬೇಕು. ಯಾಕೆಂದರೆ ಅದು ಒಳ್ಳೆಯದು, ಅದು ದೇವರು ನಮಗೆ ಮಾಡುವ ಆಶೀರ್ವಾದ. ಇವತ್ತು ಕರ್ತನ ವಾಕ್ಯವನ್ನು ಕೇಳುತ್ತಿರುವಂಥ ನೀವು ನಾನು, ಪ್ರತಿಫಲ ಎಂಬುದು ದೇವರು ಕೊಟ್ಟೇ ಕೊಡುತ್ತಾನೆ. ಸ್ವಲ್ಪ ಕಾಲದ ಸಂಕಟ ಇದ್ದೇ ಇರುತ್ತದೆ, ಆದರೆ ಹೆಚ್ಚಿನ ಪ್ರತಿಫಲವನ್ನು ದೇವರು ಕೊಡುತ್ತಾನೆ. 2 ಕೊರಿಂಥ 4:17, ಹೇಗೆಂದರೆ ಕ್ಷಣ ಮಾತ್ರವಿರುವ ನಮ್ಮ ಹಗುರವಾದ ಸಂಕಟವು ಅತ್ಯಂತ ಅಧಿಕವಾದ ಪ್ರತಿಫಲವನ್ನು ಉಂಟು ಮಾಡಿ ನಮಗೆ ನಿರಂತರವಾಗಿರುವ ಗೌರವವಾದ ಪ್ರಭಾವವನ್ನು ದೊರಕಿಸುತ್ತದೆ ಎಂದು ಹೇಳುತ್ತಾರೆ.
ಸ್ವಲ್ಪ ಕಾಲ ನಮಗೆ ಸಂಕಟ ಇರ್ತದೆ. ಕೆಲವು ಸಾರಿ ನಮ್ಮನ್ನು ಕೆಲಸದ ಜಾಗದಲ್ಲಿ ದೂಷಿಸ್ತಾರೆ, ಸೂಪರ್ವೈಸರು ಮ್ಯಾನೇಜರ್ಗಳೆಲ್ಲ ನಮ್ಮನ್ನು ವೇದಿಸ್ತಾರೆ, ನಮ್ಮ ಮೇಲೆ ಇಲ್ಲದ ಸಲ್ಲದ ಕಾರ್ಯಗಳನ್ನೆಲ್ಲ ಹಾಕ್ಬಿಡ್ತಾರೆ. ಯಾರು ಬಲಹೀನರಾಗಿರ್ತಾರೋ, ಯಾರು ನಂಬಿಗಸ್ತರಾಗಿರ್ತಾರೋ, ಯಾರು ಹೆಚ್ಚು ಮಾತಾಡೋದಿಲ್ವೋ ಅವರ ಮೇಲೆ ಎಲ್ಲ ಭಾರ ಬಿದ್ದೋಗ್ತದೆ. ಇವತ್ತು ನಿಮ್ಮ ಒಂದು ನಿಯತ್ತು, ನಂಬಿಗಸ್ತಿಕೆ ಜನರು ಗಮನಿಸದೆ ಹೋಗ್ಬೋದು, ಆದರೆ ದೇವರು ಗಮನಿಸ್ತಾರೆ. ನೋಡಿದ್ರ, ಆಕೆ ತೈಲವನ್ನು ತಂದು ಹಾಕಿದಾಗಲೂ, ಕಾಣಿಕೆಯನ್ನು ತಂದು ಹಾಕಿದಾಗಲೂ, ಮೋಶೆಯ, ಯೋಸೇಪನ ಇವರೆಲ್ಲ ನಂಬಿಗಸ್ತಿಕೆಯನ್ನು ದೇವರು ನೋಡಿ ಪ್ರತಿಫಲ ಕೊಟ್ಟನು. ಈ ದಿನ ದೇವರು ನಿಮಗೂ ನನಗೂ ನಾವು ಮಾಡೋ ಕೆಲಸಗಳಲ್ಲಿ ನಿಯತ್ತನ್ನು ನೋಡಿ, ಬಲ ನಂಬಿಗಸ್ತನಾದ ನನ್ನ ಮಗಳೇ, ಮಗನೇ ಎಂದು ಹೇಳಬೇಕು. ಬರಬೇಕಾದ ಪ್ರತಿಫಲವನ್ನು ನಾವು ನೋಡಬೇಕು. ಈಗ ಸದ್ಯಕಾಲಕ್ಕೆ ಇರುವಂಥ ಪ್ರತಿಫಲ ಅಲ್ಲ, ದೇವರು ನಿಮಗೂ ನನಗೂ ಒಂದು ಉತ್ತಮವಾದ ಪ್ರತಿಫಲವನ್ನು ಕೊಡುವಂತೆ ನಾವು ಕರ್ತನಿಗೆ ನಂಬಿಗಸ್ತರಾಗಿರೋದಕ್ಕೆ ಪ್ರಯಾಸ ಪಡೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ದೇವರೇ, ಹೌದಪ್ಪ, ನಾವೆಷ್ಟೇ ನಂಬಿಗಸ್ತರಾಗಿದ್ದರೂ ಕೆಲವು ಸಾರಿ ನಮಗೆ ಪಾದೇವರೇ ತೊಂದರೆ, ನಮಗೆ ವಿರೋಧ, ಅವಮಾನ, ಉನ್ನತಿ ಇಲ್ಲ, ಕೆಲವರಿಗೆ ಜಾಬ್ ಸಿಕ್ಕಲ್ಲ, ಪ್ರಮೋಷನ್ ಸಿಕ್ಕಲ್ಲ, ಒಳ್ಳೆಯ ಹೆಸರು ಸಿಕ್ಕಲ್ಲ, ಒಳ್ಳೆ ಗೌರವ ಸಿಕ್ಕಲ್ಲ. ಆದರೂ ಕರ್ತನೆ, ನಾವೇನೇ ಮಾಡಿದರೂ ಮನುಷ್ಯರಿಗೋಸ್ಕರವೆಂದು ಮಾಡದೆ ಕರ್ತನಿಗೋಸ್ಕರವೆಂದು ನಾವು ಮಾಡಬೇಕಪ್ಪ. ಹೌದು ಕರ್ತನೆ, ಯಾರೂ ನನ್ನ ಗಮನಿಸ್ತಾ ಇಲ್ಲ, ಯಾರೂ ನನ್ನ ಕಷ್ಟಾರ್ಜಿತವನ್ನು ಅರ್ಥ ಮಾಡಿಕೊಳ್ತಾ ಇಲ್ಲ ಎಂದು ವೇದನೆ ಪಡುವುದಕ್ಕಿಂತ ಒಂದು ತಾಯಿಯಾಗಿ ಮನೆಯಲ್ಲಿ ಕಿಚನಲ್ಲೇ ಕೆಲಸ ಮಾಡ್ತಾ ಇರ್ಬೋದು, ಮನೆಯಿಂದ ಆಚೆ ಹೋಗದೇನೆ ಮನೆಯಲ್ಲೇ ಇದ್ದಿರಬಹುದು, ಒಂದು ಸಣ್ಣ ಕೆಲಸ ಮಾಡ್ತಾ ಇರಬಹುದು, ಯಾವುದೋ ಸಣ್ಣ ಕೆಲಸಕ್ಕೆ ಹೋಗ್ತಾ ಇರಬಹುದು. ಏನೇ ಮಾಡಿದರು ನನ್ನ ದೇವರು ನನ್ನನ್ನು ಗಮನಿಸ್ತಾರೆ, ನಾನು ಮಾಡ್ತಾ ಇರೋದನ್ನು ನೋಡ್ತಾ ಇದ್ದಾರೆ, ಪ್ರತಿಫಲ ಕೊಡ್ತಾರೆ ಎಂದು ನಾವು ನೆನೆಸ್ತೇವೆ. ಕೆಲವು ಸಾರಿ ನಾವು ಸಣ್ಣ ಕಾಣಿಕೆಗಳನ್ನು ಕೊಡ್ಬೋದಪ್ಪ, ಅದು ಮನುಷ್ಯರಿಗೆ ಯಾರಿಗೂ ಗೊತ್ತಾಗಲ್ಲ, ಕೆಲವು ಸಾರಿ ಅಪ್ರಿಷಿಯೇಟ್ ಮಾಡಲ್ಲ. ಹಿಂತಿರುಗಿ ಅದಕ್ಕೆ ನೀವು ಕೊಟ್ಟಿದ್ದೀರಾ, ನೀವು ಗ್ರೇಟ್ ಒನ್ ಅಲ್ಲ. ಆದರೂ ಕೂಡ ವಾಕ್ಯವನ್ನು ಕೇಳಿ ಅವರು ಮಾಡಬೇಕಾದ ಕೃತ್ಯವನ್ನು ಮಾಡಿದಾಗ ನೀನು ಅದಕ್ಕೆ ತಕ್ಕ ಪ್ರತಿಫಲವನ್ನು ಕೊಡುತ್ತೀಯಪ್ಪ. ದೇವರೇ, ಮನುಷ್ಯರ ಪ್ರತಿಫಲ ನಮಗೆ ಏನೂ ಬೇಡಪ್ಪ, ನೀನು ನಮಗೆ ಪ್ರತಿಫಲ ಕೊಡುವುದಾದರೆ ನಮ್ಮ ಕೃತ್ಯಗಳಿಗೆ ತಕ್ಕ ಆಶೀರ್ವಾದವು ನಮಗೆ ಉಂಟಾಗುತ್ತದೆ. ಇವತ್ತು ನನ್ನ ಪ್ರಿಯ ಸಹೋದರಿ ಸಹೋದರನು ಕಷ್ಟಪಟ್ಟು ಮಾಡಿದ ಎಲ್ಲ ತ್ಯಾಗಗಳಿಗಾಗಿ, ಅವರೆಲ್ಲ ಕೃತ್ಯಗಳಿಗಾಗಿ ಸ್ತೋತ್ರ. ಸೇವೆಗಳನ್ನು ಸಪೋರ್ಟ್ ಮಾಡಿರ್ಬೋದು, ಕಾಣಿಕೆಗಳನ್ನು ಕೊಟ್ಟಿರಬಹುದು, ಸೇವಕರಿಗೆ ಉತ್ತೇಜಿಸಿರಬಹುದು. ಕೆಲವು ಸಾರಿ ಅವರ ಅಮೂಲ್ಯವಾದ ಸಮಯವನ್ನು, ಅಮೂಲ್ಯವಾದ ತಲಾಂತಗಳನ್ನು, ಅಮೂಲ್ಯವಾದ ಹಣವನ್ನು ನಿನ್ನ ರಾಜ್ಯಕ್ಕಾಗಿ ಉಪಯೋಗಿಸಿರುವುದನ್ನು ಯಾರು ನೋಡದೇ ಇರಬಹುದು. ಆದರೆ ನೀವು ನೋಡಿದ್ದೀರಪ್ಪ.
ಅವರ ನಂಬಿಗಸ್ತಿಕೆಯನ್ನು ನೋಡಿದ ಕರ್ತನು ನೀನು, ಅವರನ್ನು ಅನುಗ್ರಹಿಸುವ ಆತನು ನೀನು. ಈ ಪ್ರಾರ್ಥನೆಯನ್ನು ನೀವು ಕೇಳಿ ಪ್ರೀತಿಯ ಸಹೋದರಿ ಸಹೋದರನ್ನ ಕರುಣಿಸು ಅಪ್ಪ. ಒಳ್ಳೆಯ ಆರೋಗ್ಯ, ಸಮಾಧಾನ, ಕುಟುಂಬದಲ್ಲಿ ನೆಮ್ಮದಿ, ಅವರಿಗೆ ವಿರುದ್ಧವಾಗಿರುವಂಥ ಎಲ್ಲ ಮಾಟಮಂತ್ರ ಕೃತ್ಯಗಳು, ಎಲ್ಲ ದುಷ್ಟನ ಕಾರ್ಯಗಳು, ವಿರೋಧಗಳು, ಶತ್ರುಬಾಧೆಗಳು ಯೇಸುವಿನ ನಾಮದಲ್ಲಿ ಲಯವಾಗಲಿ ಅಪ್ಪ. ನೀವೇ ನಮ್ಮ ಸಂಗಡ ಇದ್ದು ನಮಗೆ ಉಪಕಾರ ಮಾಡಿ ಎಲ್ಲ ಪರಲೋಕದ ಆಶೀರ್ವಾದಗಳನ್ನು ದಯಪಾಲಿಸಿ ಕೊಡ್ರಿ. ನೀವು ಉನ್ನತರು, ಪರಿಶುದ್ಧರು, ದೇವಾದಿ ದೇವರಪ್ಪ. ಸರ್ವೋನ್ನತನಾಗಿರುವ ನಿಮ್ಮ ಪಾದಕ್ಕೆ ಬಂದಿರುವ ನಮ್ಮನ್ನು ಕೂಡ ನೀವು ಇದೇ ರೀತಿ ನಂಬಿಗಸ್ತನಾದ ಒಳ್ಳೆಯ ಆಳೆ ಎಂದು ಎಲ್ಲ ಸರ್ವ ಪರಲೋಕದ ಕೃಪಾನಿಧಿಗಳಿಂದ ಆಶೀರ್ವಾದಗಳಿಂದ ತುಂಬಿಸು. ಎಲ್ಲ ಮಹಿಮೆ ನಿನಗೆಪ್ಪ. ನಮ್ಮ ರಕ್ಷಕನು ಕರ್ತನು ಯೆಹೋವ ಈರೇ ಒದಗಿಸುವಾತನಾಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೆನ್. ಪ್ರೀತಿ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.